ನೀವೇನು ಚುನಾವಣೆ ಆಯೋಗಕ್ಕೆ ತಪ್ಪು ಮಾಹಿತಿ ಕೊಟ್ಟಿರಿ, ಆ ತಪ್ಪು ಮಾಹಿತಿ ಬಗ್ಗೆ ಕೂಡ ಕ್ರಮ ಆಗಬೇಕು. ನೀವು ಟೋಟಲ್ ರಾಂಗ್ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರಿ, ಚುನಾವಣಾ ಆಯೋಗಕ್ಕೂ ಕೊಟ್ಟಿರಿ. ಹೀಗೆ ಮತ್ತೆ ಈಗಿನ ಇತ್ತೀಚಿನ ನಿಯಮಗಳ ಪ್ರಕಾರ ಶಾಸಕರು ಮತ್ತು ಸಂಸದರು ತಮ್ಮ ಆಸ್ತಿಯನ್ನ ಡಿಕ್ಲೇರ್ ಮಾಡಬೇಕು ಪ್ರತಿ ವರ್ಷ. ಸೊ ನಾವು ಆ ಕಾಪಿಯನ್ನ ವೇಟ್ ಮಾಡ್ತಾ ಇದ್ವಿ. 24-25 ಅಸೆಟ್ ಡಿಕ್ಲೇರ್ ಆದಾಗ ಮತ್ತಿಮೂಡೋರ್ ಅಸೆಟ್ ಎಷ್ಟು ತೋರಿಸಿದ್ದಾರೆ ಅದು ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ರೆ ನಮ್ಮ ಕೈಗೆ ಸಿಗ್ತದೆ. ಅದು ಕೂಡ ಎಷ್ಟು ತೋರಿಸಿದ್ದಾರೆ, ಯಾವ ರೀತಿಯಾಗಿ ಇನ್ಕ್ರೀಸ್ ಆಗಿದೆ, ಅದ್ರ ಬಗ್ಗೆನೂ ಕೂಡ ನಾವು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀವಿ. ಆ ಎಲ್ಲ ವಿಷಯಗಳು ಏನಂತಂದ್ರೆ ಮತ್ತಿಮೂಡೋರಿಗೆ ತಮ್ಮ ಮಾಧ್ಯಮಗಳ ಮೂಲಕ ನಾನು ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನಿದೆ ಅಂದ್ರೆ ಅದು IPL betting. ನಿಮ್ ಸೋರ್ಸ್ ಆಫ್ ಇನ್ಕಮ್ ಏನಿದೆ ಅಂದ್ರೆ ಇಸ್ಪೆಟ್ ಕ್ಲಬ್ ನಡೆಸೋದು. ಜನ ಹೇಳ್ತಾರೆ ಇವ್ರದ್ದು ಮಸಾಜ್ ಮತ್ತು ಸ್ಪಾ ಪಾರ್ಲರ್ಸ್ ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ನಗರಗಳಲ್ಲಿ ಇದೆ ಅಂತೇಳಿ ಜನ ಹೇಳ್ತಾರೆ. ಆ ಸತ್ಯಾಸತ್ಯತೆ ಕೂಡ ಹೊರಗೆ ಬರಬೇಕು. ನಾನು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಎಲ್ಲ ಹಳ್ಳಿಗಳು ಓಡಾಡೋತ್ತಿಗೆ ಕಮಲಾಪುರ ಮತ್ತು ಶಾಬಾದ್ ಯುವಕರು ನನಗೆ ಹೇಳ್ತಾ ಇದ್ರು, ನಮಗ್ ಮತ್ತಿಮೂಡಣ್ಣವರು ಕ್ರೂಸರ್ ತುಂಬ್ಕೊಂಡಿ ಗೋವಾ ಕರ್ಕೊಂಡ್ ಹೋಗ್ಯಾರ, ಗೋವಾ ಕರ್ಕೊಂಡ್ ಹೋಗಿ ಅಲ್ಲಿ ನಮಗ್ ಹಡಗದ ಕಸಿನೋ ಆಡ್ಸ್ಯಾರ, ಆ ಹಡಗ ನಂದೇ ಅದ ಅಂತ ಹೇಳ್ಯಾರ. ಕಸಿನೋ ಬೋಟ್ ಏನಿದೆ ಅದು ಕೂಡ ನಂದಿದೆ, ಅಲ್ಲಿ ಅನೇಕ ಹೋಟೆಲ್ಗಳು ಕೂಡ ನಂದಿದೆ, ಆ ಹೋಟೆಲ್ದಾಗ ನಮಗ್ ಇರ್ಸ್ಯಾರ, ನಮಗೆಲ್ಲ ವ್ಯವಸ್ಥೆ ಮಾಡಿಸಿ ಮತ್ತಿಮೂಡಣ್ಣವ್ರು ನಮ್ಗೆ ಮತ್ತೆ ವಾಪಸ್ ಕಮಲಾಪುರಕ್ಕೆ ತಂದು ಬಿಟ್ಟಾರ ಅಂತ ಹೇಳ್ತಾರೆ. ಸೊ ಈ ಕಸಿನೋ ನಡೆಸೋ ಬಿಸ್ನೆಸ್ ಏನಿದೆ ಅದ್ರ ಬಗ್ಗೆನೂ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಈ ನೀವು ಏನು 1000 ಟೈಮ್ಸ್ ಇನ್ಕ್ರೀಸ್ ಏನಾಗಿದೆ ನಿಮ್ ಪ್ರಾಪರ್ಟಿ, ಆ ಬಿಸ್ನೆಸ್ಸಿನ ಮೂಲ ಅಂದ್ರೆ IPL betting ಮತ್ತೆ ಇಸ್ಪೆಟ್ ಕ್ಲಬ್ ಇಂಥ ಕಸಿನೋ ಅನಧಿಕೃತ ಚಟುವಟಿಕೆಯಲ್ಲೇ ತಾವು ಭಾಗಿಯಾಗಿರಿ. ಈಗ ತಾವೇನಂತಂದ್ರೆ ಬಹಳ ಸಾಚ ಎಂಬಂತೆ ಬಿಂಬಿಸಿ ಅಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲಿ ಧರಣಿ ಮಾಡ್ತೀವಿ, ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ತಾವೇನು ಓಡಾಡ್ತಾ ಇದ್ದೀರಿ, that is all meaningless. ಯಾಕೆ ಹೇಳ್ತೀವಿ ಅಂತಂದ್ರೆ ನಿಮ್ಮ ಬಿಸ್ನೆಸ್ ಸಲುವಾಗಿ ನೂರಾರು ಯುವಕರು ಗುಲ್ಬರ್ಗ, ಬೀದರ್, ಯಾದಗಿರಿ, ರಾಯಚೂರಲ್ಲಿ ನೂರಾರು ಯುವಕರು ಪಾಪ ಸೂಸೈಡ್ ಮಾಡ್ಕೊಂಡಿದ್ದಾರೆ. IPL ಆಡಿ ಸಾಲ ಹೆಚ್ಚಾಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನೇಕ ಯುವಕರು. ಮತ್ತ ಇದ್ರ ಬಗ್ಗೆ ತಾವು ಒಂದ್ ದಿವಸನೂ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ. ನಿಮ್ಮ ಗಾಡಿ ಸಿಗಿಬಿತ್ತು, ನಿಮ್ ಇನ್ಲಾಸ್ ಸಿಗಿಬಿದ್ರು ಓಂ ನಗರಲ್ಲಿ. ಓಂ ನಗರಲ್ಲಿ ಸಿಗಿಬಿದ್ದು ರೇಡ್ ಆದಾಗ ಸೋಲಾಪುರಕ್ಕೆ ದೌಡಾಯಿಸಿದ್ರು ನೀವೆಲ್ಲ. ಸೊ ಇದ್ರ ಬಗ್ಗೆ ಈ ಕೇಸಿನ ಬಗ್ಗೆ ಮುಂದೆ ಏನಾಯ್ತು ಅನ್ನೋ ಜನಕ್ಕೂ ಗೊತ್ತಿಲ್ಲ. ನೀವೆಲ್ಲ ಒಂದು ಸೆಟಪ್ಪೇ ಮಾಡಿದ್ರಿ ಓಂ ನಗರದಲ್ಲಿ, ಮನೆಯಲ್ಲಿ ಕಂಪ್ಯೂಟರು, ಲ್ಯಾಪ್ಟಾಪು, ಇಟ್ಟು ನೀವು ಬೆಟ್ಟಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ. ಸೊ ಅದು ಸಿಗ್ಬಿದ್ಮೇಲೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹಂಗಾಗಿ ಅನೇಕ ವಿಷಯಗಳು ತಾವೇನ್ ಇವತ್ತಿನ ದಿವಸ ಹೋರಾಟಗಳು ಮಾಡ್ಲತ್ತೀರಿ, ಈ ಹೋರಾಟಕ್ಕೆ ಯಾವುದೇ ರೀತಿಯಾದಂತ ನೈತಿಕತೆ ಇಲ್ಲ. ನಿಮ್ಮ ನಡೆಯನ್ನ ನಾವು ಖಂಡಿಸ್ತೇವೆ. ಮತ್ತೆ ಡಿಟೇಲ್ ಆದಂತ ಚರ್ಚೆ ಇದ್ರ ಮ್ಯಾಗೆ ಇನ್ವೆಸ್ಟಿಗೇಷನ್ ಒಬ್ಬ ರಿಟೈರ್ಡ್ ಜಡ್ಜ್ ಅವರ ನೇತೃತ್ವದಲ್ಲಿ ಇನ್ವೆಸ್ಟಿಗೇಷನ್ ಆದ್ರೆ ಗ್ರಾಮೀಣ ಜನಕ್ಕೆ ನಿಮ್ಮ ಆದಾಯದ ಮೂಲ ಗೊತ್ತಾಗ್ತದೆ ಅಂತ ಹೇಳಿ ಈ ಮಾಧ್ಯಮಗಳ ಮುಖಾಂತರ ನಾನು
ಈಗ ನೀವು ಹೇಳ್ತಾ ಇದ್ದೀರಲ್ಲ, ಮೋಡವರು ಇಷ್ಟೊಂದೆಲ್ಲ ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ, ಹಣ ಗಳಿಸಿದ್ದಾರೆ ಅಂತ. ಇದೇ ಪ್ರಶ್ನೆಯನ್ನ ನೀವು MP election ಮಾಡ್ಬೋದಾಗಿತ್ತು, ಇವಾಗ ಯಾಕೆ ಮಾಡ್ತಾ ಇದ್ದೀರಾ?
ಅಲ್ಲ, ನಮ್ಮ ಏನಂತಂದ್ರೆ ಆ ಟೈಮಲ್ಲಿ ನಾವು ಡಾಕ್ಯುಮೆಂಟ್ಸ್ ಏನಿದೆ ಇನ್ನೂವರೆಗೂ ಕೂಡ ನಮಗೆ 28 ಕೇಸ್ ಇದೆ ಅಂತ ಹೇಳಿ ತೋರಿಸ್ತದೆ. ಇನ್ನೂವರೆಗೂ ಡಾಕ್ಯುಮೆಂಟ್ಸ್ ನಮಗೆ ಸಿಗ್ತಾ ಲಭ್ಯವಾಗ್ತಾ ಇಲ್ಲ. ನಾನು ಆಕ್ಚುಲಿ MLA election ಅಲ್ಲೇ 2023 MLA election ಅಲ್ಲೇ ನಾವು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಿದ್ವಿ. ಬಟ್ ಲ್ಯಾಕ್ ಆಫ್ ಡಾಕ್ಯುಮೆಂಟ್ ಇಂದ ನಾವು ಹಿಂದೆ ಸರಿಬೇಕಾಯ್ತು. ಇನ್ನೂವರೆಗೂ ಕೂಡ ಈಗ 14 ಕೇಸ್ಗಳು ನಮ್ಗೆ ಸಿಕ್ಕಿದೆ. 14 ಕೇಸ್ ಸಿಕ್ಕಾಗ we are ready to file a case ನಾವು.
ಸರ್, ಇನ್ನೊಂದು, ಇವಾಗ ನೀವು ಹೇಳ್ತಾ ಇದ್ದೀರಾ ಇಷ್ಟೊಂದು ಅಕ್ರಮ ಆಸ್ತಿ ಗಳಿಸಿದ್ದಾರೆ, ನೀವು ಯಾವುದೇ ಸಂಬಂಧ ಇಲ್ಲ, ಹೋರಾಟ ಮಾಡಿದ್ದಾರೆ. ಆ ಹೋರಾಟದಲ್ಲಿ ಸಾಕಷ್ಟು ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದಾರೆ, ಅವರು ಕೂಡ ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅಂತ ಆರೋಪಗಳಿದೆ.
ಇಲ್ಲ,
ಸೊ ಅವರಿಗೂ ಕೂಡ ಪ್ರಶ್ನೆ ಮಾಡ್ಬೋದಲ್ಲ, ನೀವು ಒಬ್ಬರಿಗೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಿ?
ನಾವು ಗುಲ್ಬರ್ಗ ಗ್ರಾಮೀಣ ಮತಕ್ಷೇತ್ರದವರು. ನಾವು ಅದೇ ಮತಕ್ಷೇತ್ರದಿಂದ ಚುನಾವಣೆಯನ್ನ ಪ್ರತಿನಿಧಿ ಮಾಡಿ ಚುನಾವಣೆಯನ್ನ ಕಂಟೆಸ್ಟ್ ಮಾಡಿದಂಥವ್ರು. ಸೊ ಕಂಟೆಸ್ಟ್ ಮಾಡಿದ್ರೆ ಇವತ್ತು ನಮ್ಮ ಜೊತೆ ಏನೆಲ್ಲ ಗ್ರಾಮೀಣ ಮತಕ್ಷೇತ್ರದ ಜನ ಇದ್ದಾರೆ.
ಇಲ್ಲ, ಗ್ರಾಮೀಣ ಮತಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದ್ರೆ ಬೇರೆ ವಿಚಾರ, ಬಟ್ ಅಲ್ಲಿ ಮಾಡೋ ಅಕ್ರಮ ಆಗತ್ತೆ, ಅದು ಅಕ್ರಮ ಬೇರೆ ಕಡೆ ಅಕ್ರಮ ಆದ್ರೆ ಅಕ್ರಮ ಅಲ್ಲ ಅಂತ ಜನ ಹೆಂಗ್?
ಅಲ್ಲ, ನಾವು ಸ್ಟಡಿ ಮಾಡಿದ್ದು ಯಾಕಂತಂದ್ರೆ ನಾವು ಯಾವ ಮತಕ್ಷೇತ್ರದಲ್ಲಿ ಇರ್ತೀವಿ ಅಲ್ಲಿ ನಾವು ಏನ್ ಸ್ಟಡಿ ಮಾಡಿದ್ವಿ ಆ ಸ್ಟಡಿ ಬಗ್ಗೆನೇ ನಾವು ಹೇಳ್ತಾ ಇದ್ವಿ. ಈಗ ಬೇರೆ ಕಡೆ ಏನಾಗಿದೆ ಅದ್ರ ಬಗ್ಗೆ ಅಲ್ಲಿದ್ದಂಥವ್ರು ಮಾತಾಡಿದ್ರೆ ಒಳ್ಳೇದು. ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಅವೈಲೇಬಲ್ ಇದೆ ಆ ಡಾಕ್ಯುಮೆಂಟ್ಸ್ ಪ್ರಕಾರನೇ ಮಾತಾಡಿದ್ರೆ ಉತ್ತಮ. ಹಂಗಾಗಿ ಈ ಡಾಕ್ಯುಮೆಂಟ್ಸ್
ಇಲ್ಲ, ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಪಕ್ಷ ಹೋರಾಟ ಮುಖಾಂತರ ಬಂದಿದೆ, ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅನ್ಯಾಯ ಇರ್ಬೋದು, ಇರ್ಬೋದು.
ಎಲ್ಲ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಆದಷ್ಟು ಹೆಚ್ಚು ಏನು ಈ ಸುದ್ದಿವಾಹಿನಿಗಳಿದೆ ಇವುಗಳಿಗೆ ಜನಗಳು ಸಪೋರ್ಟ್ ಮಾಡ್ಬೇಕನ್ನುವಂಥ ಒಂದು ಸಂದೇಶವನ್ನು ಕೊಡ್ತಾ, ಇವತ್ತಿನ ದಿವಸ ತಮ್ಮ ಮುಂದೆ ನಾನು ಬಹಳ ಒಂದು ಇಂಪಾರ್ಟೆಂಟ್ ಆದಂಥ ವಿಷಯ ತಗೊಂಡು ಬಂದಿದ್ದೀನಿ. ಏನಂತಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಅನೇಕ ಹೋರಾಟಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಏನ್ ಆರಂಭವಾಗಿವೆ. ಆ ಒಂದು ಘಟನೆಯನ್ನ ಎಲ್ಲ ನೋಡ್ತಾ ಇದ್ರೆ ಬಸವರಾಜ್ ಮತ್ತಿಮೂಡವರು ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಮತ್ತಿಮೂಡವರ ಏನು ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಯ್ತು. ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದೇನಿದೆ, ಇದರ ಮೂಲಕ ನಮ್ಗೇನ್ ಅನಿಸ್ತು ಅಂತಂದ್ರೆ ಅನೇಕ ಅವರಿಗೆ ಅವರ ಒಂದು ನೈಜ ಬ್ಯಾಕ್ಗ್ರೌಂಡ್ ಏನಿದೆ, ಆ ಬ್ಯಾಕ್ಗ್ರೌಂಡ್ ಬಗ್ಗೆ ಅನೇಕ ಪತ್ರಿಕಾಗೋಷ್ಠಿಗಳನ್ನ ಇದಕ್ಕಿಂತ ಮುಂಚೆ ಮಾಡಿದ್ದೀನಿ. ಆದ್ರೆ ಇವತ್ತಿನ ದಿವಸ ತಾವೇ ಮುಂಚೂಣಿಯಲ್ಲಿ ನಿಂತು ತಾವೊಬ್ಬ ಬಹಳ ಸಾಚ ರಾಜಕಾರಣಿ ಎಂಬಂತೆ ಬಿಂಬಿಸಿ ಹೋರಾಟವನ್ನು ರೂಪಿಸ್ತೀವಿ ಜಿಲ್ಲೆಯಾದ್ಯಂತ ಅಂತೇಳಿ ಓಡಾಡ್ತಾ ಇದ್ದಾರೆ ಬಸವರಾಜ್ ಮತ್ತಿಮೂಡವರು. ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ನಾವು ಕೇಳಬೇಕು, ಅವರ ನೈಜ ರೂಪ ಜನಗಳಿಗೆ ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ನಿಮ್ ಮುಂದೆ ಬಂದಿದ್ದೀವಿ. ನಿಮಗೆ ಒಂದು ಚಿತ್ರವನ್ನು ನಾನು ತೋರಿಸ್ತೇನೆ. ಆ ಚಿತ್ರದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಬಸವರಾಜ್ ಮತ್ತಿಮೂಡವರು ಅಶೋಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ರಿಪಿಟೇಟಿವ್ ಕ್ರೈಮ್ ಅನ್ನ ಮಾಡಿ ಜೈಲಿಗೆ ಹೋಗಿ ಬೇಲ್ ಮೇಗೆ ಹೊರಗೆ ಬಂದಂತವ್ರು. ರಿಪಿಟೇಟಿವ್ ಕ್ರೈಮ್ಸ್ ಅಂತಂದ್ರೇನು? ಒಂದ್ ಸಲ ಸಿಗಿ ಬಿದ್ದಾಗ ಬಿಡ್ತಾರ, ಎರಡ್ ಸಲ ಸಿಗಿ ಬಿದ್ದಾಗ ವಾರ್ನಿಂಗ್ ಮಾಡ್ತಾರ, ಮೂರ್ ಸಲ ಸಿಗಿ ಬಿದ್ದಾಗ ಸುಮ್ ಇದು ಮಾಡ್ತಾರೆ. ಬಟ್ ಇವ್ರು ಏನಂತಂದ್ರೆ ನಿರಂತರವಾದಂತ ಜೂಜಾಟ, ನಿರಂತರವಾದಂತ IPL betting, ನಿರಂತರವಾದಂತ ಅನಧಿಕೃತ ಚಟುವಟಿಕೆಗಳಲ್ಲೇ ಭಾಗವಹಿಸಿ ತಮ್ಮ ಬಿಸ್ನೆಸ್ ಅನ್ನ ಇದ್ರ ಮೂಲಕನೇ ಒಂದು ಬಿಸ್ನೆಸ್ ಅನ್ನ ಮಾಡೆಲ್ ಅನ್ನ ಮಾಡಿಕೊಂಡು ಇವತ್ತು ವಾಮ ಮಾರ್ಗದಿಂದ ಹಣ ಸಂಪಾದನೆ ಮಾಡಿ ಶಾಸಕರಾದಂಥವ್ರು. ಎರಡು ವಿಷಯಗಳು ನಿಮ್ ಗಮನಕ್ಕೆ ಆಸ್ ಪರ್ ಡಾಕ್ಯುಮೆಂಟ್ಸ್ ಪ್ರಕಾರ ಮಾತಾಡ್ಬೇಕಾದ್ರೆ 2018 ಚುನಾವಣೆಯಲ್ಲಿ ಇವರು ನಾಮಪತ್ರ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಸಕ್ಕೆ ಟೈಮಲ್ಲಿ ಇವರ ಆಸ್ತಿ ಎಷ್ಟಿತ್ತಂತಂದ್ರೆ 4 ಲಕ್ಷ IT returns file ಮಾಡ್ತಾರೆ. 3.5 to 4 crores ಇವ್ರ ಪರಿವಾರದ ಆಸ್ತಿ ಅಂತಂದ್ರೆ ಬಸವರಾಜ್ ಮತ್ತಿಮೋಡ್ ಮತ್ತು ಜಯಶ್ರೀ ಮತ್ತಿಮೋಡ್ ಅವರ ಟೋಟಲ್ ಅಸೆಟ್. ಸೇಬಿ ಕಾಲೋನಿಯಲ್ಲಿ ಮನೆ ಮತ್ತೆ ಒಂದು 40 ಎಕರೆ ಜಮೀನು. ಸೊ ಈ ಅಸೆಟ್ ಅನ್ನ 2018 ಅಲ್ಲಿ ಫೈಲ್ ಮಾಡ್ತಾರೆ. 5 ವರ್ಷ 2023 ಅಲ್ಲಿ IT returns file ಮಾಡ್ತಾರೆ. 65 lakh rupees, 65 lakh rupees IT returns file ಮಾಡ್ತಾರೆ. ಇವರ ಒಟ್ಟು ಆಸ್ತಿ ಕೇವಲ ಜಯಶ್ರೀ ಮತ್ತಿಮೂಡ್ ಅವರ ಆಸ್ತಿ 100 ಎಕರ್ಸ್ ಆಫ್ ಲ್ಯಾಂಡ್ ಇದೆ. ಅವರು ಡಿಕ್ಲೇರ್ ಮಾಡಿರುವಂಥದ್ದು 100 acres of land she has done declaration. ಮತ್ತಿಮೂಡವರು ಅವ್ರ ಮಗ ಮತ್ತು ಮಗಳು ಎಲ್ಲ ಸೇರಿ 200 ಎಕರ್ಸ್ ಜಮೀನು ಆಗುತ್ತೆ. 200 ಎಕರ್ಸ್ ಆಫ್ ಜಮೀನು ಅವರು ಡಿಕ್ಲೇರ್ ಮಾಡಿದಂತ 50ರಿಂದ 60 ಪ್ಲಾಟ್ಸ್ ಇದೆ. ಓಂ ನಗರಲ್ಲಿ ದೊಡ್ಡ ಮನಿ ಇದೆ. ಅವರೇ ಡಿಕ್ಲೇರ್ ಮಾಡಿದಂತಂಗೆ ಕಂಕರ್ ಮಷೀನು, ಸ್ಟೀಲು, ಇದು ಸ್ಟೀಲು ಡೀಲರು ಮತ್ತೆ ಕಂಕರ್ ಮಷಿನ್ಸ್ ಇದೆ. ಎಲ್ಲ ವ್ಯಾಲ್ಯೂಯೇಟ್ ಮಾಡಿದಾಗ ಅಂದ್ರೆ ಮೂವೇಬಲ್, ಇಮ್ಮೂವೇಬಲ್, ಜ್ಯುವೆಲರಿ ಮತ್ತೆ ವೆಹಿಕಲ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದಾಗ 300 ಕ್ರೋರ್ಸ್ ಇದೆ ಆಸ್ತಿ, 300 ಕೋಟಿ ಇದೆ. ನಾವು ಮತ್ತಿಮೂಡವ್ರಿಗೆ ಏನ್ ಕೇಳ್ತೀವಿ ಅಂತಂದ್ರೆ, ಯಾವ ಬಿಸ್ನೆಸ್ ಮಾಡಿದ್ರಪ್ಪ ನೀವು, 2018ರಲ್ಲಿ 3 ಕೋಟಿ ಇದ್ದಂತ ಆಸ್ತಿ 2023ರಲ್ಲಿ 300 ಕೋಟಿ ಹ್ಯಾಂಗ್ ಆಯ್ತು? 1000 ಟೈಮ್ಸ್ ಇನ್ಕ್ರೀಸ್ ಆಯ್ತು. 1000 ಟೈಮ್ಸ್, ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, 1000 ಪಟ್ಟು ಇನ್ಕ್ರೀಸ್ ಆಯ್ತು. ನಿಮ್ಮ ಮೂಲ ಏನಿದೆ, ಹಣ ಸಂಪಾದನೆಯ ಮೂಲ ಏನಿದೆ, ಅದು ನಮ್ಮ ಗ್ರಾಮೀಣ ಮತಕ್ಷೇತ್ರದ ಜನ ಕೇಳಿದ್ರೆ ಅವರು ನಿಮ್ಮಂಗೆ ಬಿಸ್ನೆಸ್ ಮಾಡ್ತಾರೆ, ಅವರು ನಿಮ್ ತರ ಅಭಿವೃದ್ಧಿ ಆಗ್ತಾರೆ. ಸೊ ನಾವೇನ್ ಹೇಳ್ತೀವಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಡಿಟೇಲ್ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ಕೆಲವೊಂದು ಲೋಪದೋಷಗಳು ಇವರು ಮುಚ್ಚಿ ಹಾಕಿರುವಂತದ್ದು ಏನಂತಂದ್ರೆ, ತಮ್ಮ ಅಸೆಟ್ ಅನ್ನ ಡಿ ವ್ಯಾಲ್ಯೂ ಮಾಡುವಂಥದ್ದಂದ್ರೆ, ನನ್ನ ಹೊಲ ಅದ ಅಂತ ತಿಳ್ಕೊರಿ, ನನ್ನ ಹೊಲ 20 ಲಕ್ಷಕ್ಕೆ 1 ಎಕರೆ ಮಾರಾಟ ಆಗ್ತಿತ್ತಂದ್ರೆ ನಾನು 5 ಲಕ್ಷನೇ ಹೇಳ್ತೀನಿ. ನನ್ನ ಪ್ಲಾಟು 1 ಕೋಟಿಗೆ ಮಾರಾಟ ಆಗ್ತಿತ್ತಂದ್ರೆ ನಾನು 12 ಲಕ್ಷನೇ ಅಂತ ಹೇಳಿ ಹೇಳ್ತೀನಿ. ಇದಕ್ಕೆ ಡಿ ವ್ಯಾಲ್ಯೂ ಆಫ್ ಅಸೆಟ್ ಅಂತ ಹೇಳ್ತಾರೆ. ಸೊ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ತಮ್ಮ 100 ಎಕರೆ ಜಮೀನು ಡಿ ವ್ಯಾಲ್ಯೂ ಮಾಡಿದ್ದಾರೆ ಜಯಶ್ರೀ ಮತ್ತಿಮೂಡವರು. ಬಸವರಾಜ್ ಮತ್ತಿಮೂಡವರು ತಮ್ಮ 40 ಎಕರೆ ಜಮೀನು ಡಿ ವ್ಯಾಲ್ಯೂ ಮಾಡಿದ್ದಾರೆ. ಅವ್ರ ಮಗ ಮಗಳ ಹೆಸರ ಮೇಲೆ 50-60 ಎಕರೆ ಅದು ಡಿ ವ್ಯಾಲ್ಯೂ ಮಾಡಿದ್ದಾರೆ. ಅವ್ರ ಅಸೆಟ್ ಎಲ್ಲ ಟೋಟಲಿ ಡಿ ವ್ಯಾಲ್ಯೂ ಮಾಡಿ, ಇದು ಒಂದು ದೊಡ್ಡ ಅಪರಾಧ ಡಿ ವ್ಯಾಲ್ಯೂ ಮಾಡೋದು. ಅದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಮನೆಯಲ್ಲೇ ತಮ್ ತಾವೇ ಲೋನ್ ಕೊಡ್ಕೋತಾರೆ. ಗೋರಖ್ನಾಥ್ ಅವರು ಬಸವರಾಜ್ ಅವರಿಗೆ ಲೋನ್ ಕೊಡೋದು, ಜಯಶ್ರೀ ಮತ್ತಿಮೂಡವರು ಮಗ ಆಕಾಶಿಗೆ ಲೋನ್ ಕೊಡೋದು, ಮಗಳ ಆಕಾಂಕ್ಷೆಗೆ ಲೋನ್ ಕೊಡೋದು. ಅದು ಲೋನ್ ಸ್ವಲ್ಪ ಸ್ವಲ್ಪ ಇಲ್ಲ, ಕೋಟಿ ಕೋಟಿ ಹಣ ಲೋನ್ ಕೊಡೋದು. ಬೆಡ್ರೂಮ್ ಇಂದ ಕಿಚನಿಗೆ ಬಂದು ಲೋನ್ ಕೊಡೋದು, ಕಿಚನ್ ಇಂದ ಹಾಲಿಗೆ ಬಂದು ಲೋನ್ ಕೊಡೋದು. ಸೊ ಈ ಲೋನ್ ಯಾವ ರೀತಿಯಾಗಿ ನೀವು ಕೊಡ್ತಾ ಇದ್ದೀರಿ, it is like a National Herald case. ಇದಕ್ಕೆ ನಾವೇನಂತೀವಿ ಅಂದ್ರೆ, ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡೋ ಸಲುವಾಗಿ ಈ ತರ ತಮ್ ತಾವೇ ಲೋನ್ ಕೊಡ್ಕೋತಾರೆ ಇವರು. This is called, ಇದರಲ್ಲಿ PMLA act ಅಲ್ಲಿ ಕೇಸ್ ಫೈಲ್ ಆಗ್ಬೇಕು ಅಂತ ಹೇಳಿ ನಮ್ಮ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ಬೇಕಂತಂದ್ರೆ, ನಾವು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಇವರು ಸಭಾಪತಿಗಳಿಗೆ ರೆಕಮೆಂಡ್ ಮಾಡಬೇಕು. ರೆಕಮೆಂಡ್ ಮಾಡಿ ಒಂದು ನಿವೃತ್ತ ನ್ಯಾಯಾಧೀಶರ ಕಮಿಟಿಯನ್ನ ರಚನೆ ಮಾಡಿ ಎರಡು ಕೇಸ್ಗಳನ್ನ ಇವರು ಎರಡು ಕೇಸ್ ಅಡಿಯಲ್ಲಿ ತನಿಖೆ ಮಾಡಬೇಕು. ಒಂದು ಡಿಸ್ಪ್ರಪೋರ್ಷನೇಟ್ ಅಸೆಟ್, ಇನ್ನೊಂದು PMLA, Prohibition of Money Laundering Act. ಇದರಲ್ಲಿ ತನಿಖೆ ಮಾಡಿದಾಗ ಏನಾಗ್ತದೆ ಅಂತಂದ್ರೆ ಎಲ್ಲಾ ಸತ್ಯಾಸತ್ಯತೆಗಳು ಹೊರಗೆ ಬರ್ತವೆ. ಇವರಿಗೆ 3 ಕೋಟಿಯಿಂದ 300 ಕೋಟಿ ಹೆಂಗಾಯ್ತು, ತಮ್ ತಾವೇ ಯಾವ ರೀತಿಯಾಗಿ ಇವರು ಲೋನ್ ಕೊಡ್ತಾರೆ, ಅಫಿಡವಿಟ್ ಅಲ್ಲಿ ನನ್ನ ಮೇಲೆ ಒಂದು
ಹಾಕ್ರಿ ಅಂತ.